ಫಿಲಮಲ್ಲಿ ಜಗ್ಗೇಸು ಎಲ್ಲ ತೋರ್ಸೋರಲ್ಲ, ಮೋಡಿಯಲ್ಲಿ ಇಲ್ಲಿ ಹಾಕಿ ಅಂತ.
ಆ ಥರ ದುಡ್ಡು.
ಇದು
ನಾವು ಬಂದಿರೋದು ದೇವ್ರ ಮಾಡಕ್ಕೆ. ದೇವ್ರ ಏನಾರು ದುಡ್ಡು ಕೊಟ್ಟು ನಾನು ನೋಡ್ಕೊಂಡು ಹೋಗಿ ಅಂತ ಹೇಳಿದಾರ.
ಈ ಕಳ್ಳರಿಬ್ರು ಅವ್ರೆ.
ಕ್ಲೀನ್ನೆಸ್ ಮೊದಲೇ ಇಲ್ಲ, ದುಡ್ಡು ಮಾಡೋ ದಾರಿ ಇದು.
ನಿಂತಿದ್ದೀರಾ ಇಲ್ಲಿ?
ಆಯ್ತು.
ಎಷ್ಟು ಎಷ್ಟು ಗಂಟೆಯಿಂದ ನಿಂತಿದ್ದೀರಾ?
ಆರು ಗಂಟೆಯಿಂದ ಸರ್.
ಆರು ಗಂಟೆಯಿಂದ. ಯಾವಾಗ ದರ್ಶನ ಆಗುತ್ತೆ ಅಂತ ಹೇಳಿದ್ರು?
ದರ್ಶನ ಇನ್ನೂ ಆಗ್ತಿಲ್ಲ ಸರ್.
ಯಾಕಂದ್ರೆ ಎಂಟು ಗಂಟೆಗೆ ದರ್ಶನ ಅಂತ ಅನೌನ್ಸ್ ಮಾಡ್ತಿದ್ದಾರೆ, ಎಂಟು ಮುಕ್ಕಾಲಾದ್ರೂ ನೀವು ಇಲ್ಲೇ ಇದ್ದೀರಾ ಅಂದ್ರೆ?
ಸರ್, ಎಂಟು ಮುಕ್ಕಾಲ ದುಡ್ಡು ಕೊಟ್ಟವ್ರಿಗೆ ಮಾತ್ರ ಫ್ರೀ ಇದೆ.
ದುಡ್ಡು ಕೊಟ್ಟರೆ ಮಾತ್ರ ಬೇಗ ಹಾಂ,
ದುಡ್ಡು ಕೊಟ್ಟೆ ಬಂದಿರೋದು, ನಾವೇನು ಫ್ರೀ ಬಂದಿಲ್ಲ. ನಾವು ಮುನ್ನೂರು ರೂಪಾಯಿ ದರ್ಶನ ದುಡ್ಡು ಕೊಟ್ಟೆ ಬಂದಿರೋದು.
ಮುಂದೆ ಬನ್ನಿ ಒಂದು ಸ್ವಲ್ಪ. ಹಾಂ,
ನಾವು ಮುನ್ನೂರು ರೂಪಾಯಿ ದರ್ಶನಕ್ಕೆ ಬಂದಿರೋದು.
ಹಾಂ,
ಆದ್ರೆ ಇಲ್ಲೇನಂದ್ರೆ ದುಡ್ಡು ಮಾಡೋಕ್ಕೋಸ್ಕರ ಮಾಡ್ತಾ ಇದಾರೆ ಹೊರತು ಜನಗಳಿಗೆ ಉಪಯೋಗ ಮಾಡ್ಬೇಕು. ಒಂದು ಕ್ಲೀನೆಸ್ ಇಲ್ಲ, ಒಂದು ಸ್ವಚ್ಛತೆ ಇಲ್ಲ.
ಹ್ಞೂ
ಎಲ್ಲ ನೋಡಿ ಯಾವ ತರ ಇದೆ, ಎಲ್ಲ ಗಲೀಜ್ ಗಲೀಜಾಗಿ.
ಹ್ಞೂ
ನಾವು ದುಡ್ಡು ಕೊಟ್ಟು ದುಡ್ಡೆಲ್ಲ ಎಲ್ಲೋಯ್ತಾ ಇದೆ. ನಮ್ಮ ಹತ್ರ ವಸೂಲಿ ಮಾಡ್ತಾ ಇದ್ರಲ್ಲ, ಎಲ್ಲೋಯ್ತಾ ಇದೆ ದುಡ್ಡೆಲ್ಲ. ಎಲ್ಲ ಆ ಫ್ರೀ ಭಾಗ್ಯ ನಾವೇನಾರು ಕೇಳಿದ್ವಾ?
ಕಾಸು ಇಸ್ಕೊಂಡು ದೇವ್ರು ತೋರಿಸ್ತಾವ್ರ ಸರ್.
ದೇವ್ರು ತೋರಿಸ್ತಾವ್ರ ಅಷ್ಟೇ.
ಇದ್ಯಾವ್ದೋ ಫಿಲಮಲ್ಲಿ ಜಗ್ಗೇಸು ಎಲ್ಲ ತೋರ್ಸೋರಲ್ಲ,
ಆ ಥರ ದುಡ್ಡು
ಹಾಂ ಹಾಂ ಹಾಂ
ಮೋಡಿಯಲ್ಲಿ ಇಲ್ಲಿ ಹಾಕಿ ಅಂತ. ಇದು ನಮ್ಮ ಜನಗಳು ಫಸ್ಟು ಎಚ್ಚೆತ್ತಿಸ್ಕೋಬೇಕು.
ನಮ್ಮ ಹತ್ರ ಕಿತ್ತಿ ಬೇರೆಯವ್ರು ಕೊಡೋದು.
ಬಟ್ ದೇವ್ರು ಇಂಥವ್ರಿಗೆ ಯಾಕೆ ಬುದ್ಧಿ ಕೊಡ್ತಿಲ್ಲ ಅಂತ?
ಫ್ರೀ ಫ್ರೀ ಕೊಡ್ತಾರಲ್ಲ, ಅದನ್ನ ಈಸ್ಕೊಳ್ಳೋದ ಬಿಡ್ಬೇಕು.
ಅವ್ರಿಗೆ ಏನೇ ಮಾಡಿದ್ರು ಬುದ್ಧಿ ಬರಲ್ಲ ಬಿಡಿ
ದುಡ್ದು ತಿಂದ್ರೆ ಹಾಸ್ಪಿಟ್ಲ್ಗೆ ಹೋಗೋದೆಲ್ಲ ಕಾಯಿಲೆ ತಪ್ತದೆ.
ಅಲ್ಲ, ಇಲ್ಲಿ ಪೊಲೀಸ್ ಇಲಾಖೆ ನೋಡಿದ್ರೆ ಅಷ್ಟು ಕಟ್ಟುನಿಟ್ಟಾಗಿದೆ, ಡಿ ಜಿಲ್ಲಾಧಿಕಾರಿ ಅಷ್ಟು ಕಟ್ಟುನಿಟ್ಟಾಗಿ ಮಾಡ್ತಿದ್ದಾರೆ.
ಅವ್ರ ಬಗ್ಗೆ ನಾವು ಮಾತಾಡಲ್ಲ ಸರ್. ಆರ್ಡ್ರ್ ಆಗಿರ್ತದೆ, ಈ ಥರ ಇರ್ತದೆ ಅಂತ.
ಹಾಂ ಹಾಂ
ಪಾಪ ಅವರು ಒಳ್ಳೆ ನಿಷ್ಠಾವಂತ ಅಧಿಕಾರಿಗಳು ಅವರೇ. ಈ ಬಿಟ್ಟಿ ಭಾಗ್ಯನ ನಿಲ್ಲಿಸ್ಬೇಕು ಫಸ್ಟು, ಬರ್ಬತ್ತಾಗ್ಬಿಡ್ತದೆ.
ಹಾಂ. ಕೆಲವು ಮಕ್ಕಳು, ಈಗ ಮಕ್ಕಳು ಚಿಕ್ಕ ಮಕ್ಕಳೆಲ್ಲ ಬರ್ತಾರೆ ದೇವ್ರ ದರ್ಶನಕ್ಕೆ ಅಂದ್ಕೊಂಡು, ಆ ಥರಗೆಲ್ಲ ಯಾವ ಥರ ವ್ಯವಸ್ಥೆ ಮಾಡಿದ್ದಾರೆ
ಇಲ್ಲಿ ನೋಡಿ, ಇದೆಲ್ಲ ಫುಲ್ ವಿಡಿಯೋ ಮಾಡಿ ಒಂದ್ಸಲಿ ನೋಡ್ರಿ.
ಸರ್. ಇಲ್ಲಾರ ಇಷ್ಟಿದೆ, ಅಲ್ಲಿ ಮುಂದೆ ನೋಡಿ ಕಾಲಿಕ್ಕಕ್ ಜಾಗ ಇಲ್ಲ, ಎಲ್ಲ ಗಲೀಜ್ ಗಲೀಜಾಗಿದೆ.
ಕಾಲಿಡಕ್ ಜಾಗ ಇಲ್ಲ. ಈ ಇದ್ರಲ್ಲೇ ದೇವ್ರಿಗೆ ಹೋದ್ರೆ ಏನಾಯ್ತದೆ?
ಇನ್ನೇ ನೀವು ಸ್ವಚ್ಛತೆ ಕಾಪಾಡ್ದು ಈಗ ಕ್ಲೀನೆಸ್ ಮೇಂಟೈನ್ ಮಾಡ್ಬೇಕಲ್ವಾ?
ಒಳ್ಳೇದೆಲ್ಲ ಆಯ್ತದೆ. ದುಡ್ಡು ಮಾತ್ರ ಇಸ್ಕೋತಾರೆ, ಮುನ್ನೂರು ರೂಪಾಯಿ, ಎರಡು ಸಾವಿರ.
ದುಡ್ಡು ಮಾತ್ರ ದುಡ್ಡು ಬೇಕು, ದುಡ್ಡು ಬೇಕು. ಎರಡ್ ಸಾವಿರ. ನಾವು ಬಂದಿರೋದು ದೇವ್ರ ಮಾಡಕ್ಕೆ. ದೇವ್ರ ಏನಾರು ದುಡ್ಡು ಕೊಟ್ಟು ನಾನು ನೋಡ್ಕೊಂಡು ಹೋಗಿ ಅಂತ ಹೇಳಿದಾರ. ಇವ್ರೇನ್ ಆ ಥರ ಮಾಡ್ತಾ ಇದಾರೆ?
ಫಸ್ಟು ಬಿಟ್ಟಿ ಭಾಗ್ಯ
ಬಿಡಿ ಎಲ್ರು ಬಿಟ್ಟಿ ಭಾಗ್ಯ ಬಿಡಿ, ನಾವೇನ್ ಕೇಳಲಿಲ್ವಲ್ಲ ಬಿಟ್ಟಿ ಕೊಡಿ ಅಂತ.
ಇಲ್ಲಾಂದ್ರೆ ನೆಕ್ಸ್ಟು ಸಿ ಎಮ್ ಯಾರಾಗಬೇಕಾಯ್ತದೆ ಅಂತ ದುರ್ಬಿನ್ನ ಕುಡ್ಕ್ಬೇಕಾಯ್ತದೆ.
ಬೇಡ ನಮ್ಗೆ ಬಿಟ್ಟಿ ಭಾಗ್ಯ. ಹೌದು.
ಎಲ್ಲ ನೆಲ ನೆಲ ಸಾರ್ಸ್ ಹೊಂಟೋಯ್ತಾರೆ ಈ ಕಳ್ಳರಿಬ್ರು ಅವ್ರೆ.
ಸರ್? ಸರ್, ಎಷ್ಟು ಗಂಟೆ
ಫಸ್ಟ್ ಕ್ಲೀನ್ ಇಲ್ಲ, ಫಸ್ಟ್ ಕ್ಲೀನ್ ಮಾಡಿಸ್ಬೇಕಾಗಿದೆ ಇದು.
ಹಾಂ, ಎಷ್ಟು ಗಂಟೆಗೆ ಬಂದ್ರಿ ಸರ್ ನೀವು ಇಲ್ಲಿ?
ಏಳು ಗಂಟೆಗೆ.
ಏಳು ಗಂಟೆಗೆ. ಈಗ ಈಗಲೂ ಕೂಡ ಅನೌನ್ಸ್ ಮಾಡ್ತಿದ್ದಾರೆ ಎಂಟು ಗಂಟೆಗೆ ದರ್ಶನ ಅಂತ ಅನೌನ್ಸ್ ಮಾಡಿದ್ರೆ ಎಂಟು ಮುಕ್ಕಾಲು ಒಂಬತ್ತು ಗಂಟೆಗೆ ದರ್ಶನ ಆಗಿಲ್ಲ.
ಆಯ್ತು, ಒಂಬತ್ತಾಗಿದೆ, ಇನ್ನು ಆಗಿಲ್ಲ ಆಗಿಲ್ಲ.
ಏನು ಹೇಳ್ತೀರಾ ಇದ್ರ ಬಗ್ಗೆ?
ಅದೇ ಇವತ್ತು ಇದು ಇದೆ ಅಲ್ಲ, ಅವರ ಅವ್ರದ್ದು ಜಯಂತಿ ಇದೆ ಅಂತೇಳಿ ಸ್ವಲ್ಪ ಲೇಟ್ ಆಗಿದೆ.
ಸ್ವಚ್ಛತೆ ವಿಚಾರದಲ್ಲಿ ಯಾವ ಥರ ಏನು ಏನು ಕುಂದು ಕೊರತೆ ಆಗಿದೆ?
ಇಲ್ಲ, ಕ್ಲೀನ್ ಮಾಡಿಸ್ಬೇಕು, ಭಾಳ ಗಲೀಜಿದೆ, ಭಾಳ ಕ್ಲೀನ್ ಇದೆ,
ಹಾಂ ಮೇಡಮ್, ಏನು ಹೇಳ್ತೀರಾ?
ಅದೇ ಕ್ಲೀನಿಂಗ್ ಇಲ್ಲ, ಕ್ಲೀನ್ ಮಾಡಿಸ್ಬೇಕಷ್ಟೇ.
ಭಾಳ ಗಲೀಜಿದೆ.
ಹಾಂ, ಯಾಕಂದ್ರೆ ಮನೆಯಿಂದ ಸ್ವಚ್ಛ ಸ್ವಚ್ಛೆಯಿಂದ ಬಂದಿತ್ತು, ಇಲ್ಲಿ ಅಸ್ವಚ್ಛತೆಯಿಂದ ಕಡಿದ್ರೆ
ಹಾ, ಅದೇ ಪ್ರಾಬ್ಲಮ್ ಅಷ್ಟೇ. ಗಲೀಜ್ನಾಗ ಹೋದ್ರೆ ಚೆನ್ನಾಗಿರಲ್ಲ ದೇವಸ್ಥಾನಕ್ಕೆ, ಅದಕ್ಕೆ.
ಕ್ಲೀನ್ನೆಸ್ ಮೊದಲೇ ಇಲ್ಲ, ದುಡ್ಡು ಮಾಡೋ ದಾರಿ ಇದು ಸರ್ಕಾರಕ್ಕೆ.
ದುಡ್ಡು ಮಾಡೋ ದಾರಿ. ಹ್ಞೂ ಎಸ್ ಮೇಡಮ್. ಮೇಡಮ್, ಹೇಗಿದೆ? ಕ್ಲೀನೆಸ್ ಇಲ್ಲ ಅಂತ ಹೇಳ್ತಿದ್ದಾರೆ ಎಲ್ಲ.
ಚೆನ್ನಾಗಿ ಮಾಡಿದ್ದಾರೆ, ಚೆನ್ನಾಗಿ ಮಾಡಿದ್ದಾರೆ.
ಹ್ಞೂ, ಚೆನ್ನಾಗಿ ಮಾಡಿದಾರಾ
ಸರ್?
ಸರ್? ಎಷ್ಟು ಗಂಟೆಗೆ ಬಂದ್ರಿ ಸರ್ ದರ್ಶನ ಮಾಡೋದಕ್ಕೆ ಅಂತ?
ಸರ್, ಬೆಳಗ್ಗೆ ಆರು ಗಂಟೆಯಿಂದ ಕ್ಯೂವಲ್ಲಿ ಬರ್ತಾನೆ ಇದ್ದೀವಿ ಸರ್. ಇನ್ನೂ ದರ್ಶನ ಆಗಲಿಲ್ಲ ಅಮ್ಮವ್ರದ್ದು.
ಹಾಂ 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 ದರ್ಶನ ಮಾಡೋದಕ್ಕೆ
ಸುಮಾರು ಒಂದು ಗಂಟೆಯಿಂದ ಕ- ನಾವು ಬೆಳಗ್ಗೆ ಆರು ಗಂಟೆಗೆ ಅಲ್ಲಿ ಬಸ್ಸಿಗೆ ಅಂದ್ವಿ. ಅಲ್ಲಿಂದ ಇಲ್ಲಿ ತಕಂದ್ರೆ ಸುಮಾರು ಆರು ಗಂಟೆಯಿಂದ ಆರು ಗಂಟೆಯಿಂದ ಇಲ್ಲೇ ಕಾಯ್ತಾ ಇದ್ವಿ.
ಸೊ ಮುಂದೆ ಬನ್ನಿ.
ನಾವು ಅಥಣಿ ತಾಲೂಕು ಬೆಳಗಾವದಿಂದ ಬಂದಿದ್ದು. ಹಾಂ, ನಿನ್ನೆ ಹಾಲ್ಟ್ ಇದ್ವಿ ಇಲ್ಲಿ.
ಬೆಳಗಾವಿಯಿಂದ ಬಂದಿದ್ದೀರಾ? ಹಾಂ ಹಾಂ ಹಾಂ.
ಇಲ್ಲೇ ಬಂದು ಅಲ್ಲಿ ವಸತಿ ಮಾಡಿ ಬೆಳಗ್ಗೆ ದರ್ಶನಕ್ಕಾಗಿ ಮುಂಜಾನೆ ಆರರಿಂದ ಇಲ್ಲಿ ತನಕ ಬಸ್ ತಂದು ಈಗ ಬಿಟ್ಟರು. ಇಲ್ಲಿ ಕ್ಯೂ ಇನ್ನು ಎಷ್ಟು ಗಂಟೆಗೆ ದರ್ಶನ ಆಗ್ತದೆ ನೋಡಬೇಕು. ಆಷಾಢ ಮಾಸದ ಪೂಜೆ ಸಂಬಂಧ ಸಾಕಷ್ಟು ಮಂದಿ ಈ ಭಕ್ತಾದಿಗಳು ಬರಲ್ಲ, ಹಿಂಗಾಗಿ ಸ್ವಲ್ಪ ರಶ್.
ಎಂಟು ಗಂಟೆಗೆ ದರ್ಶನ ಅಂತ ಹೇಳಿ ಅಲ್ಲಿ ಅನೌನ್ಸ್ ಮಾಡ್ತಿದ್ದಾರೆ, ಎಂಟು ಮುಕ್ಕಾಲಾಯ್ತು.
ಹೌದು, ಅಲ್ಲಿ ನಮಗ ನಮಗೂ ಅಲ್ಲಿ ಬುಕ್ ಮಾಡಾಗ ಟಿಕೆಟ್ ತೊಳಗೆ ಎಂಟು ಗಂಟೆಗೆ ನಿಮ್ಗೆ ದರ್ಶನ ಕೊಡ್ತೀವಿ, ಬಸ್ ಬರ್ತೈತೆ ಅಂತ ಹೇಳಿದ್ರು. ಆದರೂ ವಿಳಂಬ ಆಯ್ತು. ಈ ಕ್ಯೂ ನೋಡಿದ್ರೆ ಇದೇನು ಹತ್ತು ಹನ್ನೊಂದರ ತನಕ ನಮಗೆ ಸಿಗ್ತೈತಿಲ್ಲ ಅಂತ ಈ ಥರ ವಿಳಂಬ ಆಗಿದೆ.
ವ್ಯವಸ್ಥೆ ಯಾವ ತರ ಮಾಡಿದ್ದಾರೆ ಇಲ್ಲಿಗೆಲ್ಲ ಭಕ್ತ ಬರೋ ಭಕ್ತಾದಿಗಳಿಗೆ ನೀವು ನೋಡೋದಂತ ಯಾವ ತರ ಮಾಡಿದ್ದಾರೆ?
ಇಲ್ಲಿ ಒಂದು ಕನ್ಫ್ಯೂಸ್ ಅಲ್ಲತ್ತೆ, ಎರಡು ಸಾವಿರ ಮೂರ್ನೂರು ಮತ್ತು ಉಚಿತ ಮಾಡ್ಯಾರ. ಉಚಿತ ಮಾಡಿದ್ರಾಗ ಕಡಿಮೆ ಅದಾರ, ಇದ್ರಾಗ ಮುನ್ನೂರದಾಗೂ ಜಾಸ್ತಿ ಅದಾರ. ಆದ್ರೆ ಇದೇನು ಎರಡು ಸಾವಿರದ್ದು ಅದೇನು ಆ ಥರ ಮಾಡಿದ್ ನಮ್ಗೆ ಇದು ಅನಿಸಲ್ಲ, ಭಾಳ ಲೆಂದಿ ಅನಿಸ್ತಿದು ಬರೋದಾಗ್ಲಿ ನಾವು ಸುತ್ತಾಕೋದಾಗ್ಲಿ.
ಈ ಭಕ್ತಾದಿಗಳಿಗೆ ಭಕ್ತಿ ಬೇಕಾ, ದೇವ್ರ ಭಕ್ತಿ ಬೇಕಾ, ಎರಡ್ ಸಾವಿರ ರೂಪಾಯಿ ದುಡ್ಡು ಬೇಕಾ ನಂಗೆ ಆಗಿದೆ ಅಲ್ವಾ?
ಹಾಂ ಸರ್.
ಹೌದು, ಇದು ಏನು ನೋಡಿದ್ರೆ ಅಲ್ಲಿ ನೋಡಿದ್ರೆ ಅದೇನು ಇನ್ಕಮ್ ಸೋರ್ಸ್ ಅನಿಸ್ತು ನಮಗೆ.
ಹಾ, ಯಾಕಂದ್ರೆ ನೀವು ಬೆಳಗಾವಿಯಿಂದ ಬಂದಿರೋರು, ಬೆಳಗಿಂದ ಅಲ್ಲಿಂದ ಜರ್ನಿ ಮಾಡಿರ್ತಾರೆ, ಬೆಳಗ್ಗೆ ಕಾದಿರ್ತೀರಾ.
ಈ ಥರ ಎಲ್ಲ ಮಾಡ್ತಾರಲ್ಲ. ಹಾಂ, ಹೌದು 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 ರೀ.
ಎಂಟು ಗಂಟೆಗೆ ನಂತರ ಅಂತ ಎಂಟು ಮುಕ್ಕಾಲಾದ್ರು ಇನ್ನೂ ದರ್ಶನ ಆಗಿಲ್ಲ ನಿಮ್ಗೆ.
ಆಗಿಲ್ಲ ಆಗಿಲ್ಲ.
ಹ್ಮ್ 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 ಏನ್ ಬದಲಾವಣೆ ಆಗ್ಬೇಕಿದ್ರ ಮುಖಾಂತರ ನಿಮ್ಗೆ?
ಸರ್, ದುಡ್ಡು
ಈ ಬದಲಾವಣೆ ಏನಂದ್ರು ಇದು ವ್ಯವಸ್ಥೆ ಒಳಗೆ ಬೆಳಗ್ಗೆ ನಮಗೆ ಉಚಿತವಾಗಿ ಕೊಟ್ಟು ಸಾಕಷ್ಟು ನಮ್ಗೆ ಅನುಕೂಲ ಮಾಡ್ಬೇಕಾಯ್ತು.
ಈ ಹ್ಮ್
ಈಗ ಇದನ್ನ ನೋಡ್ರಿ, ಅಲ್ಲಿ ಇನ್ಕಮ್ ಸೋರ್ಸ್ ಅನಿಸ್ತು,
ಹ್ಮ್ ಹ್ಮ್ ದುಡ್ಡಿಗೋಸ್ಕರ
ದುಡ್ಡು ಸರ್, ದುಡ್ಡು ಮಾಡೋ ವ್ಯವಸ್ಥೆ ಐತ್ರಿ, ಮತ್ತೇನಿಲ್ಲ
ದುಡ್ಡು ಕಲೆಕ್ಟ್ ಮಾಡೋ ವ್ಯವಸ್ಥೆ ಅನಿಸ್ತು. ಆದರೂ ಏನು ವ್ಯವಸ್ಥೆ ಇಲ್ಲಿ ಭಾಳ ಲೆಂದಿ ಅನಿಸ್ತು ಇದು
ಅಲ್ಲ, ಇಲ್ಲಿನ ಪೊಲೀಸ್ ಅಧಿಕಾರಿಗಳು ನೋಡೋ ಅಷ್ಟು ಕಟ್ಟುನಿಟ್ಟಾಗಿದ್ದಾರೆ, ಡಿ ಸಿ ನೋಡೋದು ಅಷ್ಟು ಕಟ್ಟುನಿಟ್ಟಾಗಿದ್ದಾರೆ, ಜಿಲ್ಲಾಡಳಿತ ಅಷ್ಟು ಕಟ್ಟುನಿಟ್ಟ, ಭಕ್ತಾದಿಗಳು ಏನಾಗ ವ್ಯವಸ್ಥೆ ಮಾಡ್ತಿದ್ದಾರೆ ಹಾಗಾದ್ರೆ ಇವರೆಲ್ಲ? ಹಾಗಾದ್ರೆ
ಸರ್. ವ್ಯವಸ್ಥೆನೇ ಸರಿ ಇಲ್ರಿ.
ವ್ಯವಸ್ಥೆ.
ಕೆಳಗೆಲ್ಲ ಹೊಲಸೈತ್ರಿ ಸರ್, ಅದನ್ನ ಕ್ಲೀನ್ ಮಾಡಿಲ್ಲ ನಾವು
ಇಲ್ಲಿ ಇಲ್ಲಿ ನೋಡಿದೇವ್ರಿ, ಮುಂಜಾನೆ ಎಂಟು ಗಂಟೆ ಆದ್ರೂ ಎಲ್ಲ ಅಲ್ಲಲ್ಲಿಗೆ ಸಗಣಿ ಬಿದ್ದೈತಿ. ಈ ಮುನ್ನೂರು ತೊಗೊಂಡಾರ ಪರವಾಗಿಲ್ಲ,
ಸರ್. ನಾಯಿ ನರಿಗಳೆಲ್ಲ ಕಂಡಾಪಟ್ಟಿ ಹೊಲಸು ಮಾಡ್ಯಾವ್ರಿ ಸರ್, ಅದನ್ನ ಸ್ವಚ್ಛ ಮಾಡಿ ಏನಿಲ್ಲ, ಗಲೀಜು ಭಾಳ ಐತ್ರಿ.
ಎಂಟು ಗಂಟೆ ಒಳಗೆ ಸ್ವಿಚ್ ಮಾಡ್ಬೇಕಾಗಿತ್ತು,
ಭಕ್ತಾದಿ ಬರೋಲಾಟಿಗೆ ಸರ್ ಇದೆಲ್ಲ ಸ್ವಚ್ಛ ಮಾಡ್ಬೇಕಲ್ಲ
ಅದು ಮಾಡಿಲ್ಲ.
ಸರ್ ಯಾವ ಊರವರು?
ಸರ್ ನಾವು ಇಲ್ಲಿ ಬೆಂಗಳೂರು.
ಬೆಂಗಳೂರು. ಬೆಂಗಳೂರಿಂದ ಬಂದಿದ್ದೀರಾ?
ಹೌದು ಸರ್.
ಎಷ್ಟು ಗಂಟೆಯಿಂದ ಕಾಯ್ತಿದ್ದೀರಾ?
ನಾವು ನಾಲ್ಕು ಗಂಟೆ ನಾಲ್ಕು ಗಂಟೆಯಿಂದ ಸರ್, ನಾಲ್ಕು ಗಂಟೆ ರಾತ್ರಿ, ನಾಲ್ಕು ಗಂಟೆ ನೈಟು ಸರ್.
ಹಾ, ನಾಲ್ಕು ಗಂಟೆ ನೈಟು.
ಹೌದು ಸರ್.
ಯಾಕೆ ನೀವ್ಯಾಕೆ ದುಡ್ಡು ಕೊಟ್ಟೋಗಿಲ್ವಾ?
ದುಡ್ಡೇ ಕೊಟ್ಟಿದ್ದೀವಿ ಸರ್, ಮುನ್ನ ಮುನ್ನೂರು ಮುನ್ನೂರು ಕೊಡು ಕೂಡ ಕೂತವ್ರೆ, ಮುನ್ನೂರು ಕೊಟ್ಟು ಹಾಂ ಎರಡು ಸಾವಿರ ಹಾಂ ಎರಡು ಸಾವಿರ ಕೊಟ್ರೆ ಅಲ್ಲಿ ಆ ಕಡೆ ಮಾಮೂಲಿ ಡೈರೆಕ್ಟ್ ಎಷ್ಟು ಕೊಡ್ತಾವ್ರೆ, ಎರಡು ಸಾವಿರ ಕೊಟ್ಟರೆ ಇಲ್ಲಿ ಮುನ್ನೂರು ಕೊಟ್ಟು ಇದು ಮುನ್ನೂರು ಕೊಟ್ಬಿಟ್ಟು ನಾವು ನಾಲ್ಕು ಗಂಟೆ ರಿಸರ್ಚ್ ಮಾಡೋಕ್ಕಿಲ್ಲ, ಕೊಡಾಕದ್ಮೇಲೆ ಮುಗ್ದೋಯ್ತು
ಓ, ಇದು ಮುನ್ನೂರು ರೂಪಾಯಿ ಇಲ್ಲ ಫ್ರೀ ಅನ್ಕೊಂಡಿದ್ದೆ ನಾನು. ಹಾಂ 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 ಹಂಗಾರೆ ಜಿಲ್ಲಾಡಳಿತ ಯಾವ ಥರ ಕೈಗೊಳ್ಬೇಕಾಗಿತ್ತು ಈ ಪ್ರಕರಣಕ್ಕೆ?
ನೋಡಿ ಸರ್.
ನೋಡಿದ್ರೆ ಹೊರಗಡೆ ನೋಡಿದ್ರೆ ಪೊಲೀಸ್ ಇಲಾಖೆ ಆಗಿರ್ಬೋದು, ಜಿಲ್ಲಾಡಳಿತ ಆಗಿರ್ಬೋದು.
ಹಾಂ, ಇದು ಏನಾಗ್ಬಿಟ್ಟಿದೆ ಅಂದರೆ ಸರ್ಕಾರ ದಿವಾಳಿ ಕಟ್ಬಿಟ್ಟದಲ್ಲ, ದುಡ್ಡು ಸರ್ಕಾರ ದುಡ್ಡು ಬೇಕು, ಅದಕ್ಕೆ ಕುಡಾಕಿಸಿ ಈ ಥರ ಮಾಡ್ತಾವ್ರೆ.
ಹ್ಮ್
ಮುಂಚೆ ಎಲ್ಲ ಇರಲಿಲ್ಲ ನೋಡಿ, ವ್ಯಾಪಾರದವರು ಯಾವ ಅಂಗಡಿಯವರು ಎಲ್ಲ ಮುಚ್ಚಿಸಿ ಸರ್ಕಾರಕ್ಕೆ ದುಡ್ಡು ಬೇಕು, ಆ ಥರ ಇಲ್ಲಿ ಮಾಡ್ತಾ ಇರೋ ಕತೆ.
ಏನ್ ಹೇಳಕ್ ಹೋಗ್ತೀರಾ ಈ ಮುಖಾಂತರ? ಸರ್ಕಾರಕ್ಕಾಗಿರ್ಬೋದು, ಇಲ್ಲ ಆಡಳಿತ ಮಂಡಳಿಗಾಗಿರ್ಬೋದು.
ಆಡಳಿತ ಮಂಡಳಿ ಸರ್, ಸರ್ಕಾರ ಆಡಳಿತ ಮಂಡಳಿ ಸರ್ಕಾರ ಮಾಡೋದಕ್ಕೋಸ್ಕರ ಆಡಳಿತ ಮಂಡಳಿ ಆಗಿರೋದು, ಸರ್ಕಾರದಿಂದ ಇದು ದಿವಾಳಿ ಐತೆ.
ಬಟ್ ದೇವ್ರಾರಿದ್ದವ್ರಿಗೆ ಯಾಕೆ ಬುದ್ಧಿ ಕೊಡ್ತಿಲ್ಲ?
ಮುಂದ್ ಮುನ್ನೂರು. ಹೌದು ಸರ್, ನೋಡಿ ನೀವೇ.
ಯಾಕಂದ್ರೆ ಈಗ ಉದಾಹರಣೆ ಇವರು ಬೆಳಗಾವಿಯಿಂದ ಬಂದಿರೋರು, ಬೆಳಗಾವಿಯಿಂದ.
ಇಲ್ಲ, ಇವಾಗ ಸರ್ಕಾರ ನಾವು ಬೆಳಗಾವಿಯಿಂದ ಬಂದಿವಿ,
ಸರ್. ನಾ ಸರ್ ಕೆಳಗೆ ನಡ್ಕೊಂಬಂದ್ರೆ
ಹಾ,
ಇಲ್ಲಿ ಇನ್ಕಮ್ ಮಾಡೋದು ಉದ್ದೇಶ ಅವ್ರು ಇಲ್ಲ ಅಂದ್ರೆ ಕಡಿ ಅಟ್ಲೀಸ್ಟ್ ಸ್ವಚ್ಛತಾ ಇಟ್ಕೋಬೇಕಾಗಿತ್ತು.
ಎಷ್ಟು ಎರಡು ಕಿಲೋಮೀಟರ್ ಆತ್ರಿ?
ಆಡಳಿತ ಮಂಡಳಿ ಇರ್ಲಿ, ಅವ್ರೇನೋ ಒಂದು ಪೇ ಮಾಡ್ಯಾರ.
ಸೊ ಮುಂದೆ ಬನ್ನಿ. ಹ್ಮ್
ಆಡಳಿತ ಮಂಡಳಿ ಆಗಲಿ ಸರ್ಕಾರದ ಅಧೀನದಲ್ಲಿ ಇರ್ತಕ್ಕಂಥ ಇದು ವ್ಯವಸ್ ದೇವಸ್ಥಾನನ ಏನೋ ಒಂದು ಮುನ್ನೂರು ರೂಪಾಯಿ ನಮ್ಮ ಕಡೆ ಖರ್ಚು ಮಾಡಿ ಅದರಿಂದ ನಮಗೆ ಬೇಜಾರಿಲ್ಲ. ಅಟ್ಲೀಸ್ಟ್ ಸ್ವಚ್ಛತಾ ಇಲ್ಲಿ ವ್ಯವಸ್ಥೆ ಸರಿ ಇರ್ಬೇಕಾಗಿತ್ತು.
ನಾನೆಲ್ಲೋ ನೀವು ನಿನ್ ನಾನೆಲ್ಲೋ ನೀವು ನಿಂತಿದ್ ನೋಡಿ ಎಲ್ಲ ಉಚಿತ ಅನ್ಕೊಂಡ್ರೆ ಮುನ್ನೂರು ರೂಪಾಯಿ ಕೊಟ್ಟು ಬಂದಿದ್ದಾರೆ
ಇಲ್ಲ ಇಲ್ಲ ಸರ್.
ಇಲ್ಲ, ಈ ನಮೂನಿ ಕ್ಯೂ ಮುನ್ನೂರದ ಉಚಿತ ಇಲ್ಲ.
ನಿಂತಿದ್ದೀರಾ.
ಮುನ್ನೂರು ಸರ್, ಮುನ್ನೂರು ರೂಪಾಯಿ ಕೊಟ್ಟು ಬಂದಿರೋದು.
ಹ್ಮ್ ಹ್ಮ್ ಹ್ಮ್
ಇಲ್ಲಿ ವ್ಯವಸ್ಥೆ ಒಳಗೆ ಅವರು ಸರಿಯಾಗಿ ಏನು ಯಾರಿಗೆ ಸಿಗ್ಬೇಕಾಗಿತ್ತಲ್ಲ ಆ ಥರ ಸ್ವಚ್ಛತಾ ಅಂತೂ ಅಷ್ಟೇ ಇಲ್ಲ. ಈ ಗಲೀಜು ನಮ್ಮ ಕಾಲೆಲ್ಲ ಗಲೀಜು. ಈಗ ದೇವಸ್ಥಾನ ಹೋಗೋದ್ರೆ ನಮಗೂ ಸರಿ ಮನಸ್ಸಿಲ್ಲ. ಈ ಥರ ವ್ಯವಸ್ಥೆ ಇದೆ. ಅವ್ರೇನು
ನೀವು ಸರ್ ನೀವೆಲ್ಲಿಂದ ಬಂದಿರೋದು?
ಸರ್ ನಾವೆಲ್ಲ ರೀ ಬೆಳಗಾವಿ ರೀ.
ಬೆಳಗಾಂ ಬೆಳಗಾಂ ನಾವೆಲ್ಲ ಬೆಳಗಾಂ ಜಿಲ್ಲೆ.
ನೀವೆಲ್ಲ ಬೆಳಗಾವಿ ಎಲ್ಲ ಬೆಳಗಾವಿ.
ಹಾಂ ಸರ್.
ಸರ್ ನೀವೆಲ್ಲಿ ಬಂದಿರೋದು?
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.